Hello viewers, Bharavaseya Bandhu ಚಾನಲ್ಗೆ ಸ್ವಾಗತ. ನಾವೆಲ್ಲ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ನಮ್ಮ ಮಗ ಓಂ ಭಾರದ್ವಾಜ್ ಶಾಲೆಯಲ್ಲಿ ಒಂದು ವಾಲ್ ಪೋಸ್ಟ್ ಅಂಟಿಸಿದ್ರು. ಅದು ಕನ್ನಡ ವರ್ಣಮಾಲೆಯದ ಅಆಇ ಅಕ್ಷರದ ಮೇಲೆ ಇತ್ತು. ಅದು ಸಣ್ಣ ಮಕ್ಕಳಿಗೆ ಬಹಳನೇ ಇನ್ಸ್ಪಿರೇಷನ್ ಆಗುವಂಥ ವಿಡಿಯೋ ಆಗಿತ್ತು. ಹಾಗಾಗಿ ನಾನು ಅದನ್ನ ಶೂಟ್ ಮಾಡ್ಕೊಂಬಂದು ನಿಮಗೆಲ್ರಿಗೂ ಹಾಕಿದ್ದೀನಿ. ತುಂಬಾ ಚೆನ್ನಾಗಿದೆ. ಮೂರು ಕಾನ್ಸೆಪ್ಟು ಅದರಲ್ಲೇ ಇದೆ. ಒಂದು ಸ್ವಚ್ಛತಾ ಆಂದೋಲನ, ಒಂದು ಅಕ್ಷರದ್ದು ಒಳ್ಳೆ ಮೆಸೇಜು, ಇಷ್ಟು ಅದರಲ್ಲಿದೆ. ನೋಡಿ, ಸಣ್ಣ ಮಕ್ಕಳಿಗೆ ಹೇಳ್ಕೊಡಿ, ಸಾಧ್ಯವಾದರೆ ಎಲ್ಲರೂ ಅದನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಸಾಧ್ಯವಾದಷ್ಟು ಜನಕ್ಕೆ ಈ ವಿಡಿಯೋನ ನೀವು ಶೇರ್ ಮಾಡಿ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ತಪ್ಪದೇ ಲೈಕ್ ಶೇರ್ ಮಾಡ್ತೀರಾ ಅಂತ ನಂಬಿದ್ದೀನಿ. ನಮಸ್ಕಾರ, ಬಾಯ್, ಕೀಪ್ ವಾಚಿಂಗ್.